ಸರ್, ಭಾಗೇಶ್ ಅವರು ಅಂತ, ತಳವಾರ ಸಮಾಜ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು.
ಸರ್, ಇವಾಗ ಸ್ಟ್ರೈಕ್ ಮಾಡಲು ಈಗಾಗಲೇ ವಿಷ್ಣು ಸೇನಾ ತಾಲೂಕು ಅಧ್ಯಕ್ಷರು ಹೇಳಿದ್ದಾರೆ. ಇದು ಯಾವ ರೀತಿಯಾಗಿ ಬೃಹತ್ ಮಟ್ಟದಲ್ಲಿ ನಡೀತಕ್ಕಂಥ ಸ್ಟ್ರೈಕ್ ಆಗಿರ್ಬೋದು?
ಸರ್, ಈಗ ಮೊನ್ನೆ ನಡೆದ 13ನೇ ತಾರೀಕಿಗೆ ಅವ್ರ ನಾಯಕ ಸಮುದಾಯದವರು ಒಂದು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೋತಿದ್ದಾರೆ ಅಂತ ಸ್ಟ್ರೈಕ್ ಮಾಡಿದ್ದಾರೆ. ಆ ಸ್ಟ್ರೈಕ್ ಏನದ, ಆ ಸ್ಟ್ರೈಕ್ನಲ್ಲಿ ಕೆಲವು ಮುಖಂಡರುಗಳು ಈ ಸಹೋದರ ಸಮಾಜದ ಸಹೋದರ ಏನು ಮಾಡಿದ್ದಾರೆ, ಗುರುಗಳಿಗೆ ನಿಂದಿಸಿದ್ದಾರೆ. ಗುರುಗಳು ಅವ್ರು ಏನು ಸ್ಟ್ರೈಕ್ ಮಾಡಿದ್ರು, ಯಾವ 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 ಕಾರಣಕ್ಕೆ ಸ್ಟ್ರೈಕ್ ಮಾಡಿರೋದು ಬಿಟ್ಟು ಗುರುಗಳ ನಿಂದನೆ ಮತ್ತು ಅಪಹೇಳನಕಾರಿ ಮತ್ತು ಜಾತಿ ಜಾತಿಗಳ ಬಗ್ಗೆ ಸಂಘರ್ಷಣೆ ಮಾತಾಡೋದು ಮತ್ತು ಇನ್ನೊಂದು ಇನ್ನೊಂದು ಮಗದೊಂದು ವಿಷಯ ಮಾತಾಡಿದ ಮೇಲೆ ಸಮಸ್ಯೆ ಆಗ್ತಿರೋದ್ರಿಂದ ತಾವು ಹೋರಾಟ ಮಾಡ್ತಾ ಇದ್ರೆ ಕಾನೂನು ರೀತಿಯಿಂದ ಹೋರಾಟ ಜಿಲ್ಲಾ ಕಾರ್ಯಾಲಯದಿಂದ ಮನವಿ ಪತ್ರ ಕೊಡೋದೆ ಸರ್.
ಅಂದ್ರೆ ಇವಾಗ ಇಲ್ಲಿ ಸರ್ ಹೇಳಿದ ಹಾಗೆ ಕುಂಬರ್ಪೇಟೆಗೆ ಏನಾದ್ರೂ ಗಾಡಿಗಳು ನಿಂತ ರ್ಯಾಲಿಯನ್ನು ಮಾಡ್ತಕ್ಕಂಥದ್ದು ಐತಂತ?
ಇಲ್ಲ ಸರ್, ಪ್ರತಿ ಹಳ್ಳಹಳ್ಳಿ ನಾವು ತಾಲೂಕು ಲೆವೆಲ್ ತಿರುಗಾಡ್ತಾ ಇದ್ದೀವಿ. ಪ್ರತಿ ತಾಲೂಕಲ್ಲಿಂದ ಎಷ್ಟು ನಾವು ಹಳ್ಳಿ ಇದು ಮಾಡ್ತಾ ಇದೀವಿ, ಎಲ್ಲ ಜನರು ನಮ್ಗೆ ರೆಸ್ಪಾನ್ಸ್ ನೀಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಯಾಕೆ ಇದೊಂದು ಸ್ವಾಭಿಮಾನ ಹೋರಾಟ ಇದೆ. ಈ ಸ್ವಾಭಿಮಾನ ಹೋರಾಟಕ್ಕೆ ಪ್ರತಿಯೊಬ್ಬರು ಏನದ ಭಾಗವಹಿಸ್ತೀವಿ ಒಂದಿಗೆ ಜನರಲ್ಲಿಂದ ನಮಗೆ ನಿರೀಕ್ಷೆ ಇದೆ ಮತ್ತು ಅವ್ರು ಪಾಲ್ಗೊಳ್ತಾರ ನಮ್ಗೆ ನಂಬಿಕೆನೂ ಕೂಡ ಇದೆ ಸರ್.
ಒಂದು ವೇಳೆ ಸರ್, ಇದೇನಾದ್ರೂ ಪ್ರತಿಭಟನೆ ಮಾಡಿದರೂ ಕೂಡ ನಿಮಗೆ ಏನಾದರೂ ನ್ಯಾಯ ದೊರಕಲಿಲ್ಲ ಅಂದ್ರೆ ಮುಂದೆ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ಬೋದು?
ಮುಂದೆ ಸರ್, ನಾವು ಬೆಂಗಳೂರು ಚಲೋ, ರಕ್ತಪತ್ರ ಚಳವಳಿ, ಇನ್ನು ನಾನಾ ರೀತಿ ಹೋರಾಟ ಮಾಡ್ತಾ ಇದೀವಿ ಸರ್. ಈ ನಮ್ಮ ಒಂದು ಮನವಿಗೆ ಅವರು ಸರ್ಕಾರ ಸ್ಪಂದಿಸಲಿಲ್ಲಪ್ಪ, ಜಿಲ್ಲಾಧಿಕಾರಿ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟ ನಾವು ಸಮಾಜದ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಮಾಡ್ಬೇಕನ್ನೋದು ನಾವು ಸಮಾಜದ ಜೊತೆ ಚರ್ಚೆ ಮಾಡಿ ಹೇಳ್ತೀವಿ ಸರ್.
ಓಕೆ, ನಿಮ್ಮ ಹೆಸರು ಸರ್?
ಸರ್, ಭಾಗೇಶ್ ಅಂತ, ಯಾದಗಿರಿ ಜಿಲ್ಲಾಧ್ಯಕ್ಷರು, ತಳವಾರ ಸಮಾಜ ಸರ್.
ಚೌಡನ ಸಮಾಜದ ಗುರುಗಳ ಬಗ್ಗೆ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿದ್ದಾರೆ. ಅದು ಒಂದು ಖಂಡಿಸಿ ಮತ್ತು ಕೋಲಿ ಕಬ್ಬಲಿಗ ಅಂಬಿಗ ಬೋವಿ ಬೆಸ್ತ ಆದಷ್ಟು ಬೇಗನೆ ಎಸ್ಟಿಗೆ ಸೇರ್ಬೇಕಂತೇಳಿ ಈ ಒಂದು ಜಿಲ್ಲೆಯಾದ್ಯಂತ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತಂದರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂಥ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದೀವಿ. ನಮಗೂ ಕೂಡ ಹಕ್ಕಿದೆ. ನಾವು ಯಾರ ವಿರುದ್ಧವಾಗಿ, ಯಾವುದೇ ಜಾತಿ ವಿರುದ್ಧವಾಗಿ, ಯಾವುದೇ ಗುರುಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ. ಯಾರ ಸಮಾಜಕ್ಕೂ ಧಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ನಾವು ಯಾವ ಒಂದು ಜಾತಿಗಾಗಲಿ ಒಂದು ಧರ್ಮಕ್ಕಾಗಲಿ ಬೇಯಬೇಕಂತ ನಮ್ಮಲ್ಲಿ ಮನುಷ್ಯನಾಗಿಲ್ಲ. ನಾವು ಮಾಡ್ತಿರೋದು ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ. ನಮಗೆ ಬರವಾಗಿರ್ತಕ್ಕಂಥ ಹಕ್ಕು ಸರ್ಕಾರ ಯಾವ ರೀತಿ ನಮ್ಗೆ ಕೊಟ್ಟಿದೆ ಆ ರೀತಿ ಕೊಡಬೇಕು. ಮುಂದೆ ಇನ್ನೂ ಏನು ಸವಲತ್ತುಗಳು ಬರ್ತಾ ಆ ಸವಲತ್ತುಗಳು ನಮ್ಗೆ ಒದಗಿಸಿ ಕೊಡ್ಬೇಕಂತ ಈ ಒಂದು ಉಗ್ರವಾದ ಪ್ರತಿಭಟನೆ. ಜಿಲ್ಲೆ ಅಧಿಕಾರಿಗಳು ಇದನ್ನ ಯಾವ ಕಾರಣಕ್ಕೂ ಕುಗ್ಗು ಬಡದಾರೋ ಗೊತ್ತಿಲ್ಲ. ಏನು ರಾಜಕೀಯ ಇಚ್ಛಾಶಕ್ತಿಯಿಂದ ಬಡದಾರೋ, ಏನು ಇನ್ನೂ ಒಂದು ಸಮಾಜದ ಇಚ್ಛಾಶಕ್ತಿಯಿಂದ ಕುಗ್ಗಿದಾರೋ ಗೊತ್ತಿಲ್ಲ. ನಾವೇನು ಕೇಳ್ಕೊಂತೀವಿ ಅಂದ್ರೆ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಮಾಡಬೇಡ್ರಿ. ಸರ್ಕಾರ ಕೆಲಸ ದೇವರ ಕೆಲಸ. ಸರ್ಕಾರ ನಿಮ್ಗೆ ಏನು ಆದೇಶ ಮಾಡಿದ್ರೆ ಆದೇಶದ ಪ್ರಕಾರ ನೀವು ಕೊಡ್ಬೇಕಂತ ನಾವು ಸರ್ಕಾರ ಕೇಳ್ತಾ ಇದ್ವಿ ಅಷ್ಟೇ, ಅಧಿಕಾರಿಗಳು ವಿರುದ್ಧ.
ನಿಮ್ಮ ಹೆಸರು ಸರ್?
ಮಲ್ಲು ವಿಷ್ಣು ಸೇನ, ಕೋಲಿ ಕಬ್ಬಲಿಗ ಯುವ ಘಟಕ ಅಧ್ಯಕ್ಷ ಸುರಪುರ.